Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿ ಇವಾಗ ಟಿಫನ್ ಮಾಡಿ ಟ್ಯಾಬ್ಲೆಟ್ ನುಂಗಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ 4 ತಿಂಗಳದು ಚೆಕಪ್ ಇದೆ ಇವತ್ತು, ಅದಕ್ಕೇ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಮಗೆ ಅಪಾಯಿಂಟ್ಮೆಂಟ್ ಇದ್ದಿದ್ದು ನಾಳೆ. ನಾಳೆ ಏನಕ್ಕೆ ಹೋಗೋಕ್ಕಾಗಲ್ಲ ಅಂದರೆ ಗೃಹ ಪ್ರವೇಶಕ್ಕೆ ಹೋಗ್ಬೇಕಲ್ವ, ಸೊ ಅದಕ್ಕೋಸ್ಕರ ನಾಳೆ ಇಲ್ಲಿ ಅಲ್ಲಿ ಎರಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಇವತ್ತೇ ತೋರಿಸ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಇವತ್ತೇ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೋ ಏನು ಅಂದ್ಬಿಟ್ಟು, ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ಪ್ರಮೋದ್ ಅವರು ಡಾಕ್ಟರ್ಗೆ ಹಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂದ್ಕೊಂಡು ಲಿಸ್ಟ್ ಹೇಳ್ತಾ ಇದ್ದಾರೆ ನನಗೆ. ರೀ ಏನು ಹೇಳ್ತೀರಾ ರೀ? ಏನು ಹೇಳ್ತೀಯ?
ಈಗ ಹೋದ್ಮೇಲೆ.
ಏನಾರು ಹೇಳ್ಬಿಟ್ರೆ ಹೇಳಿದ್ದೀನಿ ಆವಾಗಲೇ, ಏನೂ ಹೇಳ್ಕೂಡ್ದು. ಹೇಳಿದ್ರೆ ಇವ್ರು ನೋಡಿಲ್ಲ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತೀನಿ ನಾನು ಅಂತ ಹೇಳಿದ್ದೀನಿ.
ಏನು ಹೇಳ್ದೆ ಏನಕ್ಕೆ ಹೋಗ್ಬೇಕು? ಹಾಸ್ಪಿಟಲ್ಗೆ ಹೋಗೋದೆ ಬೇಡ ಬಿಡು.
ಚೆಕಪ್ಪು ನೀನು ಚಾಡಿ ಹೇಳಕ್ಕೆ ಹೋಗ್ತಾ ಇರೋದು.
ಹಾಂ.
ಚಾಡಿ ಹೇಳೋದಕ್ಕೂ ಚೆಕಪ್ಗೂ ವ್ಯತ್ಯಾಸ ಇದೆ ಅಲ್ವಾ? ಹೇಳು. ನೀರು ಕುಡಿಯಲ್ಲ ಅಂತ ಹೇಳ್ತೀನಿ, ಆಮೇಲೆ ಊಟ ಮಾಡಲ್ಲ ಅಂತ ಹೇಳ್ತೀನಿ. ಅದೇನು ಕಾರ್ಬೋಹೈಡ್ರೇಟ್ಸ್ ಮಾತ್ರ ತಿಂತಾಳೆ, ರೈಸ್ ಮಾತ್ರ, ಬೇರೆ ಏನೂ ತಿನ್ನಲ್ಲ, ತರಕಾರಿ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ, ಎಲ್ಲನೂ ಹೇಳ್ತೀನಿ ಅಂತ ಅಂದರು ಗೈಸ್. ಅದಕ್ಕೆ ನಾನಂದೆ ನೀರು ಕುಡಿತೀನಿ, ಅವ್ರು ಆಫೀಸ್ಗೆ ಹೋಗಿರ್ತಾರೆ ಎಲ್ಲಿಂದ ನೋಡ್ತಾರೆ ಅಂತ ನಾನು ಹೇಳ್ತೀನಿ ಅಂದರೆ, ನಾನು ಏನು 20 ಲೀಟರ್ ಬಾಟಲ್ಗೆ ಸ್ಕೇಲ್ ಹಾಕ್ಬಿಟ್ಟು ನೋಡ್ಕೊಂಡು ಹೋಗಿರ್ತೀನಿ ಅಂತ ಹೇಳ್ತಾರೆ. ಏ ಬಾ, ಅದು ಏನು ಫೋನ್ ನೋಡ್ತೀಯಾ?
ಈಗ ಓದಿತಾ ಇದೆಯಾ?
ಬಾ.
ಇರು, ಇಲ್ಲಿ ಏನೋ ಮಾಡ್ತಾ ಇದ್ದೀನಿ.
ಏನು ಸಿಗ್ತಾ ಟ್ರ್ಯಾಕಿಂಗು?
ಇಲ್ಲ, ಅವರು ಎಲ್ಲಾರ ನಂಬರ್ ಐತೆ ಅಂತಂದ್ರು. ಎಲ್ಲಾರ ನಂಬರ್ ಇಲ್ಲ ನಮ್ಮ ಹತ್ರ, ಅಲ್ಲಿ ಬ್ಲ್ಯಾಂಕ್ ಇದೆ, ಅದನ್ನೇ ಕಳಿಸ್ತಾ ಇದ್ದಾರೆ.
ಅವರು ಒಂದು ಆರ್ಡರ್ಗಳು ಹಾಕಿದ್ವಲ್ಲ, ಈ ಸಲ ಜಾಸ್ತಿನೇ ಆರ್ಡರ್ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಟ್ರ್ಯಾಕಿಂಗ್ ಚೆಕ್ ಮಾಡ್ತಾ ಇದ್ದಾರೆ. ಫಸ್ಟ್ ಆರ್ಡರ್ ಹಾಕಿದ್ದು ಆಲ್ರೆಡಿ ಬ್ಯಾಂಗ್ಳೂರಲ್ಲಿದೆ, ಮೇ ಬಿ ನಾಳೆ ರೀಚ್ ಆಗುತ್ತೆ ಅದು. ಇನ್ನೊಂದು ಆರ್ಡರ್ ಹಾಕಿರೋದು ಟ್ರ್ಯಾಕಿಂಗ್ ಕಳಿಸಿರಲಿಲ್ಲ, ಅದಕ್ಕೆ ಅದನ್ನು ಕೇಳ್ತಾ ಇದ್ದಾರೆ. ನೋಡೋಣ, ಅದು ಬಂದರೆ ನಾಳೆ ಪೋಸ್ಟ್ ಮಾಡ್ತೀನಿ. ಆಮೇಲೆ ಒಂದಷ್ಟು ಜನ ಕೇಳ್ತಾ ಇದ್ರಿ, ಸ್ಯಾರಿ ಎಲ್ಲಿಂದ ತರಿಸ್ತೀರಾ ನೀವು, ನಮ್ಮದು ಶಾಪ್ ಇದೆ ಹೇಳಿ ಅಂತ. ಗೈಸ್, ನಾವೇನೇ ಏನಂದರೆ ಮ್ಯಾನುಫ್ಯಾಕ್ಚರ್ದು ಕಾಂಟ್ಯಾಕ್ಟ್ಸ್ ಎಲ್ಲ ನಾವು ಅಮೌಂಟ್ ಕೊಟ್ಟು ಇಷ್ಟು ಸಾವಿರ ಅಂದ್ಬಿಟ್ಟು ಅಮೌಂಟ್ ಕೊಟ್ಟು ನಾವು ಅವ್ರ ನಂಬರ್ ತೊಗೊಂಡು ಅವ್ರ ಕಾಂಟ್ಯಾಕ್ಟ್ ಹಿಡಿದು ಆಮೇಲೆ ಅವ್ರಿಗೆ ನಾವು ಏನಂತಾರಪ್ಪ ಡೀಲರ್ಶಿಪ್ ತೊಗೊಂಡು ಆಮೇಲೆ ತರ್ಸೋಕ್ಕೆ ಸಾಧ್ಯ, ಓಕೆನಾ? ಅದು ನಾನು ಒಂದು ತಿಂಗಳು ಟೈಮ್ ತೊಗೊಂಡಿದ್ದೀನಿ ಇಷ್ಟೆಲ್ಲ ಮಾಡಲಿಕ್ಕೆ. ಸಡನ್ನಾಗಿ ಫೋನ್ ಮಾಡಿಬಿಟ್ಟು ಎಲ್ಲಿಂದ ತರಿಸ್ತೀರಾ, ನಮಗೂ ಅವ್ರ ನಂಬರ್ ಕೊಡಿ ಅಂದರೆ ಯಾರೂ ಕೊಡಲ್ಲ, ಯಾರೂ ನಂಬರ್ ಕೊಡಲ್ಲ, ಓಕೆನಾ? ಆ ಥರ ಕೇಳೋಕ್ಕೂ ಹೋಗಬೇಡಿ ದಯವಿಟ್ಟು. ಅದೆಲ್ಲ ಪರ್ಸ್ನಲ್ಲು ಹಾಗೆ ಇರುತ್ತೆ ಅದೆಲ್ಲ. Because ಅಷ್ಟು ಕಷ್ಟಪಟ್ಟು ಎಷ್ಟು ಸಾವಿರ ಖರ್ಚು ಮಾಡಿ ನಾವು ಅದೆಲ್ಲ ತೊಗೊಂಡಿರ್ತೀವಿ ಅಂತ ನಮಗೆ ಮಾತ್ರ ಗೊತ್ತು. ಮೇಲ್ಗಡೆ ನೋಡೋರ್ಗೆ ಏನಂದರೆ ಆರ್ಡರ್ಸ್ ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ದುಡ್ಡು ಮಾಡ್ತಿದ್ದಾಳೆ, ಅದು ಇದು ಏನೇನೋ ಹೇಳ್ತೀರಾ. ಅದರಲ್ಲಿ ಏನು ನಮಗೆ ಒಂದು ಸೀರೆ ಮಾಡಿದ್ರೆ 1,000 ಸೀರೆ ಮಾಡ್ತೀವಿ ಅಂದರೆ ಅದರಲ್ಲಿ ನನಗೇನು 200 ರೂಪಾಯಿ ಸೀರೆ ಸಿಕ್ಕಿರುತ್ತೆ, 800 ರೂಪಾಯಿ ಲಾಭ ತೊಗೋತಾ ಇದ್ದೀನಿ. ಆ ಥರ ಖಂಡಿತವಾಗ್ಲೂ ಇಲ್ಲ, ಆ ಥರ ನಾನು ಮಾಡ್ತಾನೂ ಇಲ್ಲ. ಎಷ್ಟೋ ಜನ ಕಸ್ಟಮರ್ಸು ನನ್ನ ಹತ್ರ ಒಂದು ರಿವ್ಯೂ ಕೊಟ್ಟಿದ್ದಾರೆ, ಈ ಪೇಜಲ್ಲಿ ಇಷ್ಟೊಂದಿದೆ, ನಿಮ್ಮ ಪೇಜಲ್ಲಿ ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ದೀರಲ್ಲ, ಅದು ಇಷ್ಟು ಕ್ವಾಲಿಟಿ ಪ್ರಾಡಕ್ಟ್ ಅಂತ ನನಗೆ ರಿವ್ಯೂಸ್ ಕೊಟ್ಟಿದ್ದಾರೆ. ಇನ್ನೊಂದು ಸಲ ಅದೆಲ್ಲ ಕಾಂಟ್ಯಾಕ್ಟ್ ಗೀಂಟ್ಯಾಕ್ಟ್ ಎಲ್ಲ ಕೇಳಬೇಡಿ ದಯವಿಟ್ಟು. ಓಕೆ, ಹೊರಡೋಣ.
ಹ್ಞೂ.
ತೊಗೊಂಡಿದ್ದೀನಿ ಫೈಲು. ಏ ಅದು ತೆಗೀಬೋದು ಪಮ್ಮಿ, ನಾವೇ ತೆಗಿಯೋಕ್ಕಾಗಲ್ವ ಇದು?
ಏನು? ತೆಗಿಬೋದು, ಅದು ಹೋಲ್ ಮಾಡೋದು ನಮ್ಮ ಹತ್ರ ಪಂಚಿಂಗ್ ಮೆಷಿನಲ್ಲಿದೆ.
ಇತ್ತು. ಯಾವುದೆಲ್ಲ ಹೋಗ್ತಾ ಇದ್ದೀವಿ
ನಾವು ಕಾರಲ್ಲಿ ಹೋಗ್ತಾ ಇದೀವಿ.
ಪಮ್ಮಿ? ನೀ ಎಂಥ ನಾಟಕ ಆಡ್ತೀಯ ಗೊತ್ತಾ ಪಮ್ಮಿ? ನನ್ನ ಹಂಗೆ ಅಂದಿದ್ರೆ ನನ್ನ ಬನಾನ ಕ್ಲಿಪ್ ಆಗ್ತದೆ ಇದೆ ತಲೆಗೆ.
ಏನಕ್ಕೆ? ಹಾಕು.
ಏಯ್ ಮಂಗ್ ಮಂಗ್ ನಂಗೆ ಆಡ್ತೀಯ ಹೋಗು
ಪೆಂಗ್ ಪೆಂಗ್ ಹೆಂಗೆ ಆಡ್ಬಿಡಪ್ಪ ನೀನು.
ನೀನು ಪೆಂಗ.
ಮತ್ತೆ
ಎಸ್ ಗೈಸ್, ಹೊರಟ್ವಿ. ಆ್ಯಕ್ಚುಲಿ 11:30ಗೆ ಅಲ್ಲಿ ಇರಬೇಕಿತ್ತು.
ಬಟ್ ಲೇಟ್ ಲತ್ತೀಫ್ ಲೇಟಾಗಿ ರೆಡಿ ಆದ್ಲು.
ನೀನು ಲೇಟಾಗಿ ರೆಡಿ ಆದಾಗ ಪಮ್ಮಿ, ನೀನು ಲೇಟಾಗಿ ರೆಡಿ ಆದಾಗ,
ಹಾಂ, ನಾನು ಎಲ್ಲಿ ಲೇಟಾಗಿ ರೆಡಿ ಆಗಿದ್ದೀನಿ?
ನೀನು ಡೈಲಿ ಅದು ಅಭ್ಯಾಸ ರೆಡಿ ಆಗ್ತೀಯ ಗುರು.
ಹ್ಞೂ, ಅದಕ್ಕೆ ಬೇಗ ಇವತ್ತು ಬೇಗ ಹೇಳಿತ್ತು ತಾನೇ ನಿನಗೆ.
ಎಚ್ಚರಾಗ್ಲಿಲ್ವಲ್ಲ? ಯಾವಾಗಲೂ ಹಾಕೋತಿಯಲ್ಲ ಅಂತ ಬಟ್ಟೆ ಇಲ್ಲ,
ಯಾವುದು?
ನನಗೇನು ಬಟ್ಟೆ ಆಗಲ್ಲ, ಹಾಕೊಂಡಿದ್ನ ಹಾಕೊಳ್ತೀನಿ.
ನನಗೂ ಆಯ್ತಾ ಇಲ್ಲ ಬಟ್ಟೆ.
ನನಗೇನೋ ಆಗಲ್ಲ, ಹಾಕೊಂಡಿದ್ದೆ ಹಾಕೋತೀನಿ. ನಿನಗೆ
ಯಾವ್ದು ಬೇಗ ಸಿಗುತ್ತೋ ಅದು ಹಾಕೊಂಡೆ, ಒಗ್ದಿಟ್ಟಿತ್ತು ಹಾಕೊಂಡೆ ಅಷ್ಟೆ.
ನೋಡೋಣ ಇವತ್ತು ಹಾರ್ಟ್ ಬೀಟ್ ತೋರಿಸ್ತಾರೆ, ಎಕ್ಸಾಕ್ಟ್ ಮ್ಯಾಚ್.
ಹಾಂ, ಏನು?
ಅದೆಲ್ಲ ವೀಡಿಯೋ ಮಾಡ್ಬೇಡ ಪಮ್ಮಿ, ಸೌಂಡು ಅದೆಲ್ಲ ಕೇಳಿಸ್ತಾರಲ್ಲ, ಜಸ್ಟ್ ಹಾರ್ಟ್ ಬೀಟ್ ಕೇಳಿಸ್ತಾರೆ OPDಲಿ.
ಹ್ಞೂ, ಓಕೆ.
ಮೂರನೇ ಗೇರಲ್ಲಿ, ಒಂದನೇ ಗೇರಲ್ಲಿ
ನೀನು ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಇದು ಮಾಡ್ಬಿಟ್ಟೆ.
ಮಾಡಿಬಿಟ್ಟೆ ಅಂದರೆ ನಿಂಗೆ ಗೇರ್ ಹಾಕ್ಬೇಕಪ್ಪ ನಿನ್ನ ಪಾಡಿಗೆ ನೀನು. ಅದಕ್ಕೆ ಕರೆಕ್ಟಾಗಿ ಎಲ್ಲಿ ಮಾಡಕ್ಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತೀವಿ, ಎಲ್ಲ ವೀಡಿಯೋದೆಲ್ಲ ಕಾಣುತ್ತೆ.
ಕಾಣಲಿ ಬಿಡು.
ಬರೀ ಡಾಕ್ಟರ್ ಹೇಳುವಾಗ ಸ್ವಲ್ಪ ವೀಡಿಯೋ ಮಾಡಿ, ಅದು ಬೇಬಿ ಹಾರ್ಟ್ ಬೀಟ್ ಕೇಳಿಸ್ತಾರಲ್ಲ ಅದೆಲ್ಲ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ದೀನಿ. ಸಿನಿ ಓಕೆ, ಸಿನಿ ಓಕೆ, ಸಿನಿ ಖುಷಿ.
ಹ್ಞೂ, ಇತ್ತಂದ ಐಫೋನ್ ಎತ್ಕೊಂಬಂದ ಚಾರ್ಜ್ ಹಾಕಿದ್ದಿದ್ದು.
ಅಯ್ಯೋ ಐಫೋನೇ ತಂದಿಲ್ಲ.
ನಾವು ಯಾರಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅವಾಗಿಂದ?
ನಾನು ಈ ಕಡೆ ಚಾರ್ಜ್ ಹಾಕಿದ್ನಲ್ಲ, ನೀನು ತಗೊಂಬಂದೆ.
ಅಲ್ಲ ಗುರು, ಯಾವ್ದ್ರಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ? ಗೈಸ್, ಇಲ್ಲಿ ಎರಡು ಫೋನ್ ಇದೆ, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಮೂರು ಫೋನ್ ನನ್ನ ಹತ್ರ ಇರೋದು. ಸರಿ ಆಯ್ತಲ್ವಾ? ಎದ್ದ. ಎಸ್, ಹಾಸ್ಪಿಟಲಿಗೆ ಬಂದ್ವಿ ನಾವು. ಫಸ್ಟು BP ಮತ್ತು ವೆಯ್ಟನ್ನ ಚೆಕ್ ಮಾಡಿಬಿಡ್ತೀವಿ. ವೆಯ್ಟ್ ಗೇನ್ ಆಗಿದ್ದೀನಿ ಸ್ವಲ್ಪ. ಮತ್ತು ವೆಯ್ಟ್ ಎಷ್ಟು, ವೆಯ್ಟ್ ಎಷ್ಟು ಅನ್ಬೇಡಿ. ಈ ಟೈಮಲ್ಲಿ ವೆಯ್ಟ್ ಗೇನ್ ಆಗ್ತೀವಿ, ವೆಯ್ಟ್ ಲಾಸ್ ಕೂಡ ಆಗ್ತೀವಿ, ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಗೇನ್ ಆಗ್ತೀವಿ, ಯಾವ ಟೈಮಲ್ಲಿ ಲಾಸ್ ಆಗ್ತೀವಿ ಅಂತ. ಸೊ ಕೆಲವೊಬ್ಬರು ಅದನ್ನು ಕೇಳ್ಬಿಟ್ಟು ಓ ಅಷ್ಟೊಂದು ದಪ್ಪ ಆಗ್ಬಿಟ್ಟಿದ್ದೀರ, ಅದು ಇದು ಅಂತೀರ. ಸೊ ಅದಕ್ಕೋಸ್ಕರ ನಾನು ಅದನ್ನು ಜಾಸ್ತಿ ಎಲ್ಲೂ ಹೇಳೋಕ್ಕೂ ಹೋಗಲ್ಲ. ಏನೋ ಒಂದು ತಕ್ಕ ಮಟ್ಟಿಗೆ ಸ್ವಲ್ಪ ಗೇನ್ ಹಾಕಿದ್ದೀನಿ ಅಷ್ಟೇ, ಏನು ಜಾಸ್ತಿ ಆಗಿಲ್ಲ. ಸೊ ಅದಾದಮೇಲೆ ಡಾಕ್ಟರ್ consultationಗೆ ನಾವು ಒಳಗಡೆ ಬಂದ್ವಿ. ಡಾಕ್ಟರು ಅದನ್ನು ತಿಂತೀರಾ, ಇದನ್ನು ತಿಂತೀರಾ, ನೀರು ಕುಡೀರಿ ಅಂತ ಹೇಳ್ತಾಯಿದ್ರು. ಸೊ ಅವಾಗ ಅವ್ರು ಕೇಳಿದಾಗ ನಾನು ಪ್ರಮೋದನ್ನ ನೋಡೋಕೆ ಅಂದ್ಬಿಟ್ಟು ತಿರುಗಿದೆ. ಅವ್ರ ಸ್ಮೈಲ್ ನೋಡಿ, ಡಾಕ್ಟರ್ ಸ್ಮೈಲು ಎಷ್ಟು ಚೆನ್ನಾಗಿ ಕೊಡ್ತಾರಲ್ವ ಗೈಸ್. ಅವ್ರು ಪ್ರತಿಯೊಂದು ಮಾತಾಡುವಾಗ್ಲೂ ಆ ಸ್ಮೈಲ್ ಲಾಸ್ಟ್ವರೆಗೂ ಹಾಗೆ ಇರುತ್ತೆ. ನೀವೇನಾದರೂ ಕಾಂಗ್ರೋ ಕೇರಲ್ಲಿ ತೋರಿಸಿದ್ರೆ ಈ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಿದ್ರೆ ನಿಜವಾಗ್ಲೂ ಬೇಬಿ ಚೆನ್ನಾಗಿರುತ್ತೆ ಆ್ಯಂಡ್ ಚೆನ್ನಾಗಿ ನಾವು ಕೂಡ ಹೆಲ್ತಿಯಾಗಿರ್ತೀವಿ, ಅಷ್ಟೇ ಕೇರ್ ಮಾಡ್ತಾರೆ ಅವರು. ಸೊ ಇವಾಗ ಪ್ರಮೋದ್ ಅವ್ರು ಏನು ವೀಡಿಯೋ ಮಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ ನನ್ನ ಮಲಗಿಸಿ ಬೇಬಿ ಹಾರ್ಟ್ ಬೀಟ್ನ ನೋಡ್ತಾಯಿದ್ರು. ನಾನು ಆ ಸೌಂಡ್ನ ಹಾಕೋದು ಬೇಡ ಅಂತ ಹಾಕಿಲ್ಲ. ಸೊ ಚೆನ್ನಾಗಿ ಕೇಳಿಸ್ತಾಯಿತ್ತು, ಫೀಲ್ ಮಾಡ್ತಾಯಿದ್ರು ಪ್ರಮೋದ್ ಅವ್ರು ಈಚೆ ಕೂತ್ಕೊಂಡು. ಆ್ಯಂಡ್ ಟ್ಯಾಬ್ಲೆಟ್ ಬರೆದಿದ್ರಲ್ಲ ಡಾಕ್ಟರು, ಸೊ ಅದನ್ನು ತೊಗೊಂಡು ಪ್ರಮೋದ್ ಅವ್ರು ಪೇ ಮಾಡ್ತಾ ಇದ್ದಾರೆ ಇವಾಗ. ಇನ್ಮೇಲೆ ಡೈಲಿ ನುಂಗಬೇಕು ಚಿನ್ನಿ ನೀನು, ಮೊದಲೇ ಬ್ಲಡ್ ಕಡಿಮೆ ಇದೆ ಹಾಗೆ ಹಿಂಗೆ ಅಂದ್ಕೊಂಡು ಹೇಳ್ತಾಯಿದ್ರು ಪ್ರಮೋದ್ ಅವರು. ಸರಿ ಆಯಿತು, ಅಂದಮೇಲೆ ನುಂಗ್ತೀನಿ ಏನಿಲ್ಲ ಅಂತ ಹೇಳಿದೆ ನಾನು. ಎಸ್ ಗೈಸ್, ತೋರ್ಸಾಯಿತು. ಬೇಬಿ ಹಾರ್ಟ್ ಕೇಳಿಸ್ಕೊಂಡ.
ರೆಕಾರ್ಡು ಮಾಡಿದ್ದೆ ನೋಡಿ.
ಹಾಕಲ್ಲ ರೆಕಾರ್ಡು ಬಿಡು 100%. ನಿಂಗೆ ಗೊತ್ತು ತಾನೇ ಹೆಂಗೆ ಅಂತ ನಮ್ಮ ಕಡೆ. ಅದು ತೋರ್ಸಲ್ಲ.
ಬಾ, ಫ್ರೂಟ್ಸ್ ತಿಂತೀಯಾ? ಚೆನ್ನಾಗಿರುತ್ತೆ ಇಲ್ಲಿ.
ನಾವು ಇಲ್ಲೆಲ್ಲ ಬಂದು ತಿಂದೀಯೋ?
ಹ್ಞೂ.
ಅವ್ರ ಆಫೀಸ್ ರೋಡ್ ಅಲ್ವಾ ಗೈಸ್, ಅದಕ್ಕೆ. ನೀನು ಹಿಂಗೆ ಆಫೀಸ್ಗೆ ಹೋಗು, ನಾನು ಓಲಾ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ, ಸರಿ ಆಯ್ತು.
ಹಾಂ ಹಾಂ. ಹಾಗೆ ನಾವು ಮನೆಗೆ ಬರುವಾಗ ಅವ್ರ ಆಫೀಸ್ ಹತ್ರ ಇದು ಫ್ರೂಟ್ಸ್ ತಿನ್ನೋಕೆ ಬರ್ತಿದ್ರಂತೆ ಅವರು. ಅದಕ್ಕೆ ನೀನು ಇಲ್ಲಿ ತಿನ್ನು ಚೆನ್ನಾಗಿದೆ ಅಂದ್ಬಿಟ್ಟು ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದರು. ಅವರು ಮಿಕ್ಸ್ ಫ್ರೂಟ್ ತೊಗೋತಾ ಇದ್ದಾರೆ, ನನಗೆ ವಾಟರ್ ಮೆಲನ್ ತೊಗೊಟ್ರು. ಮಿಕ್ಸ್ ಫ್ರೂಟಲ್ಲಿ ಪೈನಾಪಲ್ ಬರುತ್ತೆ, ಮತ್ತು ಇನ್ನೊಂದು ಪಪಾಯ ಬರುತ್ತೆ. ಪಪಾಯ ಮತ್ತು ಪೈನಾಪಲ್ ತಿನ್ನೋಂಗಿಲ್ಲ ಅಂದ್ಬಿಟ್ಟು ನಾನು ಮಿಕ್ಸ್ ತೊಗೊಳ್ಳಿಲ್ಲ, ವಾಟರ್ ಮಿಲನ್ ಒಂದೇ ತೊಗೊಂಡೆ. ಅಪ್ಪು ನೋಡಿಬಿಟ್ಟು ನನ್ನನ್ನು ಬಿಟ್ಬಿಟ್ಟು ನೀವು ಫ್ರೂಟ್ ತಿನ್ನೋಕೆ ಹೋಗಿದ್ದೀರಾ ಅಂದ್ಕೊಂಡು ಇಷ್ಟೊತ್ತವರೆಗೂ ಜಗಳ ಆಡ್ತಾಯಿದ್ದ. ಅವನ ಮುಂದೆನೇ ನಾನು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ. ನೋಡ್ಬಿಟ್ಟು ಫುಲ್ಲು ಕ್ಲಾಸ್ ತೊಗೊಂಡಿದ್ದ. ಅದಾದಮೇಲೆ ಪ್ರಮೋದ್ ಅವ್ರು ಸರ್ ಏನೋ ಮನೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ಅವರು ಜ್ಯೂಸು ಒಂದಷ್ಟು ಪಫು ಅದು ಇದು ಸ್ವೀಟ್ ಎಲ್ಲನೂ ತಂದಿದ್ರು. ಇದು ತಿನ್ನು ಚಿನ್ನಿ, ತುಂಬ ಚೆನ್ನಾಗಿದೆ, ಫ್ರೆಶ್ಶಾಗಿ ಬಂದಿತ್ತು ಅಂದ್ಬಿಟ್ಟು ತಂದರು ಗೈಸ್. ಬಾದುಷನ ಒಂದೇ ಒಂದು ಸಿಪ್ಪು, ಈಗ ಜ್ಯೂಸ್ ಕುಡಿತೀವಲ್ಲ ಆ ಥರ ಒಂದೇ ಒಂದು ಪೀಸ್ ಕಡ್ದೆ ಅಷ್ಟೇ. ಫುಲ್ ನಂಗೆ ಹೊಟ್ಟೆ ಕಳ್ಮಳ್ಸೋಕ್ಕೆ ಶುರುವಾಗೋಯಿತು. ನಂಗೆ ಬೇಡಪ್ಪ ನೀನೇ ತಿನ್ನು ಅಂದ್ಬಿಟ್ಟು ನಾನು ಪ್ರಮೋದ್ಗೇನೆ ಕೊಟ್ಬಿಟ್ಟೆ. ಆ್ಯಕ್ಚುಲಿ ಇವಾಗ ನಾನು ಸ್ವೀಟ್ ಏನೂ ತಿನ್ನಲ್ಲ, ಖಾರ ಮಾತ್ರ ಇವಾಗ ನನಗೆ ಸೇರ್ತಾ ಇರೋದು. ಸೊ ಇದು ವೀಡಿಯೋ ಎಡಿಟ್ ಮಾಡುವಾಗ ಉಲ್ಟಾ ಪಲ್ಟಾ ಹಾಕ್ಬಿಟ್ಟಿದ್ದೀನಿ ಗೈಸ್, ನೋಡಿಕೊಂಡೇ ಇಲ್ಲ.
ಸ್ಟಾರ್ಟ್.
ಎಸ್ ಗೈಸ್, ಪಾರ್ಸಲ್ ಬಂತು ಟ್ರಸ್ಟ್ಗೆ ಅಂದ್ಬಿಟ್ಟು ಫಸ್ಟು ನಾನು ಸ್ವಲ್ಪ ಆರ್ಡರ್ ಮಾಡಿದ್ದೆ, ಇಷ್ಟೇ ಬಂದಿರೋದು. ನೆಕ್ಸ್ಟು ಫುಲ್ ಬಿಗ್ ಆರ್ಡರ್ ಬರುತ್ತೆ, ಅದು ಹಾಕಿದ್ದೀನಿ. ಇನ್ನು 2 ಡೇಸಲ್ಲಿ ಬರ್ಬೋದಲ್ಲ ಮಮ್ಮಿ?
ಹ್ಞೂ.
2 ಡೇಸಲ್ಲಿ ಬರುತ್ತೆ. ಇದನ್ನು ಅನ್ಬಾಕ್ಸ್ ಮಾಡಿ ಮೊದಲು ಇನ್ಸ್ಟಾಗ್ರಾಮಿಗೆ ಪೋಸ್ಟ್ ಮಾಡಬೇಕು ಗೈಸ್. ಸಿಕ್ಕಾಪಟ್ಟೆ ವೇಟ್ ಇದೆ ಅಲ್ವಾ, ಫುಲ್ ಟೈಟಾಗಿ ತುಂಬಿಟ್ಟಿದ್ದಾರೆ.
ಹ್ಞೂ.
ಬೇಡ, ಓಪನ್ ಮಾಡುವ, ಅಡ್ರೆಸ್ ಎಲ್ಲ ಇದೆ ಮಮ್ಮಿ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಡ್ಲಿ ತಿನ್ನೋಕ್ಕೆ ಅಂತ ಬಂದೆ. ಸೊ ಮನೇಲಿ ಪ್ರಮೋದ್ ಅವರು ಬೇರೆ ರೊಟ್ಟಿ ಮಾಡಲಾ, ಅದು ಮಾಡಲಾ, ಇದು ಮಾಡಲಾ ಅಂತಿದ್ರು. ಸೊ ನಂಗೊಂದು 2 ಇಡ್ಲಿ ಆದರೆ ಸಾಕು, ನೀನು ಬಾದಾಮ್ ಹಾಲು ಕೊಟ್ಬಿಟ್ಟಲ್ಲ, ಅದರಿಂದ ನನಗೆ ಹೊಟ್ಟೆ ಕಾಲು ಮಳ್ಳಿಸ್ತಾ ಇದೆ, ಬೇಡ ಅಂದ್ಬಿಟ್ಟು ನಾನು ಕರ್ಕೊಂಡೋದೆ. ಇಲ್ಲಿ ಇಡ್ಲಿ ಫೇಮಸ್ಸು, ನಾರ್ಮಲಿ ನಾನು ತುಂಬ ಸಲ ತೋರಿಸಿದ್ದೀನಿ ನಿಮಗೆ. ಅಲ್ಲಿಗೆ ನಾನು 2 ಇಡ್ಲಿ ತೊಗೊಂಡೆ, ಪ್ರಮೋದ್ ಅವರು 2 ಇಡ್ಲಿ, ಅಪ್ಪು ಪೂರಿ ಏನೋ ತೊಗೊಂಡ. ಫುಲ್ ಆಟ ಆಡ್ತಾಯಿದ್ದ, ನನ್ನ ಮುಖ ತೋರಿಸಲ್ಲ ವಿಡಿಯೋಗೆ ಹಂಗೆ ಹಿಂಗೆ ಅಂದ್ಕೊಂಡು. ಅಪ್ಪು ಬನ್ನಿನಲ್ಲೇ ಬಂದುಬಿಟ್ಟಿದ್ದಾನೆ, ಏನು ಕಾರಿಂದ ಇಳಿಯಲ್ಲಮ್ಮ ಹಿಂಗೆ ಬರ್ತೀನಿ ಅಂದ್ಬಿಟ್ಟು ಅವ್ನು ಹಾಗೆ ಬಂದ. ಸೊ ಇಲ್ಲಿಂದ ತಿನ್ಕೊಂಡು ಏನಿಲ್ಲ, ಮನೆಗೆ ಹೋಗಿ ಆರಾಮಾಗಿ ರೆಸ್ಟ್ ಮಾಡಿ ಮಲಗೋದಷ್ಟೇ.
ಬಂದ್ವಿ.
ಏನು ಅನ್ಬೇಕಪ್ಪು?
ಗೈಸ್ ಬಂದ್ವಿ.
ಗೈಸ್ ಬಂದ್ವಿ ಅನ್ಬೇಕಾ? ಗೈಸ್ ನಾನು ಹಾಸ್ಪಿಟಲಿಂದ ಮನೇಲಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ನಂಗೆ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಟ್ಟಿತ್ತು. ಏನಕ್ಕೆ ಅಂತ ಗೊತ್ತಿಲ್ಲ, consultation ಆದಾಗೆಲ್ಲ ನಾನು ಯೋಚನೆ ಮಾಡ್ತಾ ಇರ್ತೀನಿ, ಅವತ್ತಿನ ದಿನ ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತಲ್ಲ ಮಧ್ಯಾಹ್ನ ಟೈಮ್ ಅಂತ. ಮಲಗಿ ಎದ್ದಿದ್ದೆ ನಾನು 8 ಗಂಟೆ ಏನೋ, 8 ಗಂಟೆಗೆ ಎದ್ದು ಪ್ರಮೋದ್ ಅವರು ನಾನು ಮಲಗಿದ್ದೀನಿ ಅಂದ್ಬಿಟ್ಟು ಏನು ಪ್ರಿಪೇರ್ ಮಾಡಿಕೊಡ್ಲಿ ಅಂತ ಕೇಳಿಲ್ಲ. ನಾನು ಮಾಡ್ತೀನಿ ಅಂತ ಅಡುಗೆ ಅವ್ನು ಮಾಡೋಕ್ಕಾಗ್ತಾಯಿಲ್ಲ. ಅವರು ಮಲಗಿದ್ದೀನಿ ಅಂದ್ಬಿಟ್ಟು ಕೇಳಿಲ್ಲ, ಕೇಳ್ಬಿಟ್ಟು ಮಾಡೋಣ ಅಂದ್ಬಿಟ್ಟು. ನಾನು ಎದ್ದಿದ್ದು 8 ಗಂಟೆ ಆಯ್ತಲ್ಲ, ಆವಾಗ ರೊಟ್ಟಿ ಹಾಕ್ಕೊಡ್ಲಾ ಅದು ಇದು ಅಂತಿದ್ರು. ಬೇಡ, ಹಾಲು ಕೊಟ್ಟಿದ್ರಲ್ಲ, ಸ್ವಲ್ಪ ಸ್ವೀಟ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ರು, ಅದು ನನಗೆ ಮಗ್ಚಿಟ್ಟು ಹೊಡ್ದಂಗೆ ಆಗ್ತಾಯಿತ್ತು. ನಂಗೆ ಒಂದೆರಡು ಇಡ್ಲಿ ತಿಂತೀನಿ ಚೀನಿ ನಾನು ಅಂದ್ಬಿಟ್ಟು ಹೊರಗಡೆ ಹೋಗಿ ಇಡ್ಲಿ ತಿನ್ಕೊಂಡು ಅಪ್ಪ ಪೂರಿ ತಿಂದ. ಬಂದ್ವಿ ಇವಾಗ ಮನೆಗೆ. ಆ್ಯಂಡ್ ಏನು ಹೇಳಿದ್ರು ಡಾಕ್ಟರ್ ಅಂತ ಹೇಳಿದ್ರೆ, ಅಲ್ಲಿ ಇವತ್ತು ಹಾರ್ಟ್ ಬೀಟ್ನ ಚೆಕ್ ಮಾಡಿದ್ರು. ಪ್ರಮೋದು ಕೇಳಿಸ್ಕೊಂಡ್ರು, ಅದನ್ನು ವೀಡಿಯೋ ಮಾಡಿದ್ದಾರೆ, ಬಟ್ ಅದೆಲ್ಲ ಸೌಂಡೆಲ್ಲ ಹಾಕೋದು ಬೇಡ ಅಂದ್ಬಿಟ್ಟು ನನಗೆ ಹಾಕೋಕೆ ಇಷ್ಟ ಇಲ್ಲ ಆ್ಯಕ್ಚುಲಿ, ಬೇಡ ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ಅದನ್ನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಕೊಡಬೇಕು, ಕೊಟ್ಟಿಲ್ಲ ಇನ್ನು. ಇವಾಗ ಇನ್ನೂ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ರಮೋದ್ ಅವರು ಗೈಸ್ ಎಂಥವ್ರು, ಪ್ರಮೋದ್ ಅವರು ಡಾಕ್ಟರ್ಗೆಲ್ಲ ಚಾಡಿ ಹೇಳ್ಬಿಟ್ರು ಗೈಸ್. ಊಟ ಮಾಡುವಾಗ ಮಾತ್ರ ನೀರು ಕುಡಿತಾಳೆ, ಆಮೇಲೆ ತರಕಾರಿ ತಿನ್ನಲ್ಲ, ಫ್ರೂಟ್ಸ್ ತಿನ್ನಲ್ಲ, ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ ನಮ್ಮ ಡಸ್ಟ್ಬಿನ್ಗೆ ಹೋಗ್ತಾ ಇದೆ ಅಂದ್ಕೊಂಡು ಹೇಳಿದ್ರು. ಅದಕ್ಕೆ ನಗ್ತಾಯಿದ್ರು. ಅವ್ರು ಏನಾದ್ರು ಕೇಳಿದ್ರೆ ಡಾಕ್ಟರ್, ನಾನು ಪ್ರಮೋದ್ನ ಹಿಂಗೆ ತಿರುಗಿ ನೋಡ್ತಿದ್ದೆ. ಅವಾಗ ಅವ್ರಿಗೆ ಅರ್ಥ ಆಗೋಗ್ತಿತ್ತು, ಇವ್ರು ತಿನ್ನೋಕ್ಕಾಗ್ತಿಲ್ಲ ಅಂತ. ಸೊ ಅವ್ರೇನೂ ಹೇಳಲಿಲ್ಲ. ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ ಅದನ್ನು ಎಷ್ಟು ನಗ್ನಗ್ತಾ ಹೇಳ್ತಿದ್ರು ಗೊತ್ತಾ, ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ, ಏನಾಗಲ್ಲ, ಸ್ವಲ್ಪ ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ಇನ್ಮೇಲೆ ಟ್ರೈ ಮಾಡ್ತೀನಿ ಅಂದ್ಕೊಂಡು ಹೇಳ್ದೆ. ಆ್ಯಂಡ್ ಚೆನ್ನಾಗಿತ್ತು ಇವತ್ತು consultation. ನಾನು ಅದನ್ನು ನನ್ನ ಫ್ರೆಂಡ್ಸ್ಗೂ ಹೇಳ್ತಾ ಇದ್ದೆ. ನೋಡಿ, ಬೇರೆ ಕಡೆ ಹೋಗಿದ್ರೆ ಎಂದೆಂಥ ಮಾತಲ್ಲೆಲ್ಲ ಆಡ್ತಾಯಿದ್ರು, ಬಟ್ ಇಲ್ಲಿ ಎಷ್ಟು ಚೆನ್ನಾಗಿ ಈ ಥರ ಮಾತಾಡಿದ್ರು ಅಂತ ಅಂದ್ಬಿಟ್ಟು ನಾನು ಬಿಂದು ಅವ್ರಿಗೆ ಹೇಳ್ತಾ ಇದ್ದೆ. ಹೌದಾ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರ, ಯಾವಾಗಲೂ ನಗ್ತಾ ಇರ್ತಾರ ಅಂದ್ಕೊಂಡು ಕೇಳ್ತಾಯಿದ್ರು. ಹ್ಞೂ ಹೌದು ಅಂತ ಹೇಳ್ದೆ. ಆ್ಯಂಡ್ ದಿವ್ಯಾ ಸಿಸ್ಟರು ನಿಮ್ಗೆ ಏನೇನು ಕ್ವಶನ್ ಇದೆಲ್ಲ ಕೇಳಿ, ಏನೇನು ಮನ್ಸಿಗೆ ಬರುತ್ತೆ ಎಲ್ಲ ಲಿಸ್ಟ್ ಮಾಡ್ಕೊಂಬಂದೆ ಕೇಳಿ, ಅಲ್ಲಿ ನಿಮಗೆ ಸಡನ್ನಾಗೆ ಹೊಳಿಯಲ್ಲ ಅಂತ ಅವರು ಹೇಳ್ಕೊಟ್ಟಿದ್ರು. ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ಮಾತಾಡಿಕೊಂಡು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ನುಂಗಬೇಕು. ಆಮೇಲೆ ಸ್ವಲ್ಪ ಬ್ಲಡ್ ಎಲ್ಲ ಕಡಿಮೆ ಆಗಿತ್ತು. ಪ್ರಮೋದ್ ಅವ್ರು ಫುಲ್ ಹೆದ್ರ್ಕೊಂಬಿಟ್ಟಿದ್ರು ಬ್ಲಡ್ ಕಡಿಮೆ ಆಗಿದೆ ಅಂದ ತಕ್ಷಣ. ನಾನು ಹೇಳಿದೆ ಡಾಕ್ಟರ್ಗೆ, ನಮ್ಮ ಮನೇಲಿ ತುಂಬ ಹೆದ್ರ್ಕೊಂಬಿಟ್ಟಿದ್ದಾರೆ ಬ್ಲಡ್ ಕಡಿಮೆ ಆಗಿದೆ ಅಂತ ರಿಪೋರ್ಟ್ ಬಂದ ತಕ್ಷಣ. ಅದಕ್ಕೆ ಇಲ್ಲ ಇಲ್ಲ ಏನೂ ಹೆದ್ರ್ಕೊಂಬೇಡಿ, ಸ್ವಲ್ಪ ಕಡಿಮೆ ಆಗಿದೆ, ಆಟೋಮೆಟಿಕ್ ಅದು ಸರಿ ಹೋಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಚೆನ್ನಾಗಿತ್ತು ಒಂಥರ. ಸ್ಕ್ಯಾನಿಂಗಲ್ಲಿ ಬೇರೆ ಕಡೆ ನಾವು ತೋರಿಸುವಾಗ ಅಪ್ಪುದ್ರಲ್ಲೆಲ್ಲ ಸ್ಕ್ಯಾನಿಂಗಲ್ಲಿ ಮಾತ್ರ ನಮಗೆ ಹಾರ್ಟ್ ಬೀಟ್ನ ಕೇಳಿಸ್ತಾ ಇದ್ರು, ಆಮೇಲೆ ಬೇಬಿನೆಲ್ಲ ಕರೆಕ್ಟಾಗಿ ತೋರಿಸ್ತಾ ಇರಲಿಲ್ಲ. ಬಟ್ ಇಲ್ಲಿ ಏನಂದರೆ ಸ್ಕ್ಯಾನಿಂಗ್ ಇರಲಿಲ್ಲ, ಇದು 4 ಮಂತ್ಸ್ ಎಲ್ಲ ಸ್ಕ್ಯಾನಿಂಗ್ ಇರಲಿಲ್ಲ. ಅವ್ರ ಹತ್ರ ಒಂದು ಚಿಕ್ಕದು ಹಾರ್ಟ್ ಬೀಟ್ ಚೆಕ್ ಮಾಡೋಕ್ಕೆ ಇದೆ. ಸೊ ಅದರಲ್ಲಿ ಹಾರ್ಟ್ ಬೀಟ್ ಮತ್ತು ಬೇಬಿ ಮೂಮೆಂಟದು ಸೌಂಡನ್ನ ತೋರಿಸಿದ್ರು. ಇದು ನೋಡಿ, ನಿಮ್ಮ ಬೇಬಿ ಮೂಮೆಂಟ್ ಮಾಡ್ತಾ ಇರೋ ಸೌಂಡು ಇದು, ಹಾರ್ಟ್ ಬೀಟು ಅಂದ್ಬಿಟ್ಟು ಕೇಳಿಸಿದ್ರು. ಅದಾದಮೇಲೆ ಮೂಮೆಂಟ್ ಗೊತ್ತಾಗ್ತಿದೆಯಾ ಗೊತ್ತಾಗ್ತಿಲ್ಲ ಅಂದ್ರೆ, ನನಗೆಲ್ಲ ಗೊತ್ತಾಗ್ತಿದೆ ಅಂದರೆ ಹೌದಾ ಓಕೆ ಫೈನ್ ಅಂದ್ಬಿಟ್ಟು ಮಾತಾಡ್ಕೊಂಡು ಬಂದ್ವಿ. ನಾನು ವೀಡಿಯೋ ಮಾಡುವಾಗ ಆ್ಯಕ್ಚುಲಿ ಡಾಕ್ಟರ್ ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಕೊಟ್ಟಿದ್ದಾರೆ. ನನಗೆ ಅದು ನೆನೆಸ್ಕೊತಾ ಇದ್ದೆ ನಾನು ಸಡನ್ನಾಗಿ ಪ್ರಮೋದ್ ತಿರ್ಗೋದ್ಕೂ ಅವ್ರು ವೀಡಿಯೋ ಮಾಡೋದಕ್ಕೂ ಡಾಕ್ಟರ್ ನಗೋದಕ್ಕೂ ಒಂದೇ ಆಯಿತು. ಸೊ ಎಸ್, ಇವತ್ತಿನ ವಿಡಿಯೋ ಹಿಂಗಿತ್ತು. ನೋಡೋಣ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ಮಂತೇನೆ ನಾವು 5 ಮಂತ್ಸ್ ಸ್ಕ್ಯಾನಿಂಗ್ ಆದಮೇಲೆ ಡಾಕ್ಟರ್ಸ್ consultation ಮಾಡಿಕೊಂಡು, consultation ಆದಮೇಲೆ ನಾವು ಅಲ್ಲೇ ಓಕೆ ಎಲ್ಲ ಫೈನ್, ನಾವು ರೂಮ್ಸ್ ಎಲ್ಲ ಬುಕ್ ಮಾಡ್ಕೋಬೋದು ಡೆಲಿವರಿಗೆ ಅಂದರೆ. ಸೊ ಆವಾಗ ನಾವು ನೆಕ್ಸ್ಟ್ ಮಂತೇ ರೂಮ್ಸ್ ಎಲ್ಲ ಬುಕ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಮುಂಚೆನೇ ಮಾಡ್ಕೋಬೋದಂತೆ, ಅವರು ರೂಮ್ಸ್ ಎಲ್ಲ ತೋರಿಸ್ತಾರಂತೆ. ಅದು ನೋಡಿಬಿಟ್ಟು ನಮ್ಗೆ ಯಾವುದು ಕಂಫರ್ಟಬಲ್ ಇರುತ್ತೆ ಅದನ್ನು ಮಾಡ್ಕೋಬೋದು ಅಂತ ಹೇಳಿದ್ದಾರೆ. Because ನಾನು ಅಂದ್ಕೊಂಡಿದ್ದೀನಿ ಸಿಂಗಲ್ ಇದ್ದರೆ ಬೆಸ್ಟ್. ಏನಂದರೆ ನಾನು ನಮ್ಮ ಮಮ್ಮಿ ಇರೋ ಥರ, ಪ್ರಮೋದ್ ಇರೋಂಗಿಲ್ಲ, ಅಪ್ಪನೂ ಇರೋಂಗಿಲ್ಲ. ಅಪ್ಪು ನಮ್ಮ ಡ್ಯಾಡಿ ಪ್ರಮೋದೆಲ್ಲ ಬೆಳಗ್ಗೆ ಬಂದು ಸಂಜೆ ಮನೆಗೆ ಬಂದುಬಿಡ್ತಾರೆ. ಇನ್ನು ನಮ್ಮ ಮಮ್ಮಿ ನನ್ನ ಜೊತೆ ಇರ್ತಾರೆ. ಇನ್ನು ಫೀಡಿಂಗ್ ಎಲ್ಲ ಅವರೆಲ್ಲ ನೋಡ್ಕೋತಾರೆ ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೇ ನೆಕ್ಸ್ಟ್ ಮಂತೇ ನಾವು ಹಾಸ್ಪಿಟಲಲ್ಲಿ ಯಾವುದು ಕಂಫರ್ಟಬಲ್ ಆಗುತ್ತೆ ಅದನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಈಗ ಇಬ್ಬರು ಇದ್ರೂ ಪ್ರಾಬ್ಲಮ್ ಗೈಸ್. ಯಾರು ನೋಡೋಕೆ ಬಂದಾಗ ನಾವು ಜೋರಾಗಿ ಮಾತಾಡ್ತೀವಿ, ಇಲ್ಲ ಅವ್ರ ಕಡೆಯವ್ರು ಬಂದಾಗ ಅವ್ರು ಜೋರಾಗಿ ಮಾತಾಡ್ತಾರೆ. ಸೊ ಅದೆಲ್ಲ ಕಂಫರ್ಟಬಲ್ ಇರಲ್ಲ ನಮಗೆ. ಮತ್ತು ನನ್ನ ವೀಡಿಯೋಗೂ ಅಷ್ಟು ಕಂಫರ್ಟಬಲ್ ಆಗಲ್ಲ. ಅದಕ್ಕೆ ಸಿಂಗಲ್ದು ಚೆನ್ನಾಗಿರೋದು ನೋಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾವಿನ್ನೂ ರೂಮ್ಸ್ ನೋಡಿಲ್ಲ. ನೆಕ್ಸ್ಟ್ ಮಂತು consultationಗೆ ಹೋದಾಗ, ಸ್ಕ್ಯಾನಿಂಗ್ ಹೋದಾಗ ನಾನು ಬುಕ್ ಮಾಡೋಣ ಅಂದ್ಕೊಂಡಿದ್ದೀವಿ. ಮತ್ತು ಇನ್ನೊಂದೇನೆಂದರೆ ಒನ್ ಡೇ ಫುಲ್ ಏನೋ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. Because ಬೇಬಿದು ಕರೆಕ್ಟಾಗಿ ಅದು ಪೊಸಿಷನಲ್ಲಿ ಇಲ್ಲ ಅಂತ ಹೇಳಿದ್ರೆ ಓಡಾಡಿಸಿ ನೀರು ಕುಡಿಸಿ ಫುಲ್ ಅದು ಸುಮಾರು ಟೈಮ್ ಹಿಡಿಯುತ್ತೆ ಅಂತ ಹೇಳಿದ್ದಾರೆ. ಅದಾದಮೇಲೆ ಅದೇನೋ ಮತ್ತೇನೋ ಬ್ಲಡ್ ಟೆಸ್ಟ್ ಇರುತ್ತೆ, ಬೇರೆ ಬೇರೆ ಎಲ್ಲ ಟೆಸ್ಟ್ ಹೇಳಿದರೆ ಮತ್ತು ನೆಕ್ಸ್ಟ್ ಮಂತ್ ಕೂಡ ಹೌದು ಅದೆಲ್ಲ ಇರುತ್ತೆ. ನೋಡೋಣ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೆಕ್ಸ್ಟು ಮಂತ್ ವ್ಲಾಗ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಆದಷ್ಟು ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಈಗ ಆರಾಮಾಗಿದ್ದೀನಿ, ಇವಾಗೆಲ್ಲ ತಿಂತಾಯಿದ್ದೀನಿ. So I am fine guys. ಇವಾಗ 4 ಮಂತ್ಸ್ ಆದಮೇಲೆ ಫೈನ್. ಮುಂಚೆ ಎಷ್ಟು ಇವಾಗ ನಾನು ಜಾಸ್ತಿ ವೀಕ್ ಆಗ್ತಾಯಿಲ್ಲ, ಹೊರಗಡೆ ಹೋದರೆ ತಲೆ ಸುತ್ತ ಬರ್ತಾಯಿಲ್ಲ, ಎಲ್ಲ ಕಂಟ್ರೋಲ್ ಆಗಿದೆ. ಸೊ ಆರಾಮಾಗಿದ್ದೀನಿ, ವಾಮಿಟಿಂಗ್ ಎಲ್ಲ ಹೋಗಿದೆ. ಆದರೆ ಮಾರ್ನಿಂಗ್ ಒಂದು ಸ್ವಲ್ಪ ಪಿತ್ತ ಥರ ಹೋಗ್ಬೋದು ಅಷ್ಟು ಬಿಟ್ಟರೆ ಇನ್ನೆಲ್ಲ ಆಲ್ ರೈಟ್, ಎಲ್ಲ ಚೆನ್ನಾಗಿದ್ದೀನಿ. ಆ್ಯಂಡ್ ಬೇಬಿ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಆ್ಯಂಡ್ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಯಾಕ್ರಿ ತಲೆ ಹಿಂಗೆ ಹಿಂಗಂತೀಯ ನನ್ನಂತೆ? ಬಾಯ್ ಮಾಡು.
Bye bye.
Boy.